ஜேபியூருக்கு ல்த்தீங்க அந்த எல்லா கடை ஹேத் திரு சர்க்கார வந்த மேலி கழக ஒன்றூவரை வர்ஷிங்க ನಮ್ಮ ಮೇಲೆ ನಮ್ಮ ಸರ್ಕಾರದ ಮೇಲೆ ಮತ್ತು ನನ್ನ ಮೇಲೆ ಸುಳ್ಳು ಆರೋಪಗಳನ್ನು ಮಾಡೋದು ಜೊತೆಗೆ ನಮ್ಮ ಕಾರ್ಯಕ್ರಮಗಳನ್ನು ಅಪಪ್ರಚಾರ ಸುಳ್ಳು ಆರೋಪಗಳು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಭ್ರಷ್ಟಾಚಾರ ಆಗಿದೆ ಅದಕ್ಕೆ ಸಂಬಂಧಪಟ್ಟಂತ ಮಂತ್ರಿ ಸಿದ್ದರಾಮಯ್ಯ ಕಾರಣ ಆಮೇಲೆ ಮೂಡ ಪ್ರಕರಣದಲ್ಲಿ ಸೈಟ್ಗಳ ಹಂಚಿಕೆ ಕಾನೂನು ಬಾಗಿರುವ ಸಿದ್ದರಾಮಯ್ಯ ಏನು ಪಾತ್ರ ಇಲ್ಲದೋದ್ರೂ ಪಾತ್ರ ಇದೆ ಅಂತೇಳಿ ಹೇಳೋದು ಸಿದ್ದರಾಮಯ್ಯನ ಪಾತ್ರ ಏನೂ ಇಲ್ಲದೇನೂ ಕೂಡ ಏನೂ ಇಲ್ಲ ಇದೆ ಅಂತ ಹೇಳೋದು ಆಮೇಲೆ ಈ ವಕ್ ಪ್ರಾಪರ್ಟಿ ವಿಚಾರದಲ್ಲಿ ಕೋಮುವಾದ ಸೃಷ್ಟಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದು ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ ಎರಡು ಸಾವಿರದ ಹದಿನಾಲ್ಕರ ನೀವು ಲೋಕಸಭಾ ಅವರ ಲೋಕಸಭಾ ಚುನಾವಣೆಯಲ್ಲಿ ಅವರ ಪ್ರಣಾಳಿಕೆ ನೋಡಿರಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನು ಆ ಪ್ರಣಾಳಿಕೆಯಲ್ಲಿ ಏನು ಹೇಳಿದ್ದಾರೆ ಅಂತಂದರೆ ನಾವು ಇಸ್ಲಾಂ ಗುರುಗಳ ಜೊತೆ ಮಾತಾಡಿ ಜೊತೆ ಮಾತಾಡಿ ಧಾರ್ಮಿಕ ಗುರುಗಳ ಜೊತೆ ಮಾತಾಡಿ ಯಾರ್ಯಾರು ಒಟಿನ ಅತಿಕ್ರಮಣ ಅವ್ರು ಪ್ರಭಾಕರ ಅವ್ರ ಪ್ರಣಾಳಿಕೆ ಯಾಕಂದ್ರೆ ಇವರು ನಾನು ಸುಳ್ಳು ಹೇಳಿಬಿಡ್ತೀನಿ ಅಂತ ಆದ್ರು ನಾನು ಹೇಳಬೇಕಲ್ಲಪ್ಪ ನೀವು ನಂಬರ್ ಇಲ್ಲಿ ಅವ್ರು ಹೇಳದಕ್ಕೆ ಬರೀತೀರಲ್ಲಾಟ್ ಆಲ್ ನಾಟ್ ಆಲ್ ಅವ್ರು ಅವರು ಹೇಳಿದ್ದು ಬರ್ದಿದಿರಿ ನಾನು ಹೇಳಿದದ್ದು ಬಂದಿದಿರಿ ತುಂಬಾ 90 ಮೀಡಿಯಾ ಮೇಲೆ ಯಾಕ ಚಾರ್ಜ್ ಮಾಡ್ತೀರಾ ಸತ್ಯ ಜನಗಳಿಗೆ ತಲುಪಿಸೋದು ತುಂಬಾ ದಿನದಿಂದ ಮೀಡಿಯಾ ಮೇಲೆ ಚಾರ್ಜ್ ಮಾಡ್ತಿದ್ರು ಯಾಕೆ ಗೊತ್ತಾಗ್ತಿಲ್ಲ ಸರ್ ಯಾಕ ಹೇಳ್ತಾ ಇದ್ದೀನಿ ಅಂದ್ರೆ ಮೀಡಿಯಾ ಇರೋದು ಸತ್ತಿ ಜನಗಳಿಗೆ ತಲುಪಿಸಬೇಕು ನೀವು ವಿಪಕ್ಷ ನಾಯಕರಾಗಿ ಇದ್ದಾಗ ನೀವು ಹೇಳಿದಂತೆ ವಿಪಕ್ಷ ನಾಯಕರ ಸರ್ ಸತ್ತಿ ಫುಲ್ ಹೇಳೇ ಇಲ್ಲ ನಾನು ಅದೇ ನಾನು ಇವ್ರು ಫುಲ್ ಹೇಳ್ತಾ ಇದ್ದಾರಾ ಮತ್ತೆ ಈ ಇಶ್ವಿನಲ್ಲಿ ಇಶ್ಯೂ ನಲ್ಲಿ ಅವ್ರು ಹೇಳಿರೋದೇನು ಪ್ರಣಾಳಕಲ್ ಹೇಳಿರೋದೇನು ನಾನು ಯಾಕೆ ಹೇಳ್ತಾ ನಿಮ್ಮ ಮೇಲೆ ಆರೋಪ ಮಾಡ್ತಾ ಇಲ್ಲ ನಾನು ಬಟ್ ವಾಟ್ ಆರ್ ದಿ ಫ್ಯಾಕ್ಟ್ಸ್ ವಾಟ್ ಇಸ್ ದಿ ಟ್ರೂತ್ ಚಾರ್ಜ್ ಏನ್ ಮಾಡಿಲ್ಲ ನೀನ್ ಮೇಲ್ ಮಾಡುದನ್ನ ಹೌದಪ್ಪ ನೀವು ಸತ್ಯ ಹೇಳದೆ ಹೋದ್ರೆ ಮಾಡದೆ ಸುತ್ತೆ ಸತ್ಯ ಹೇಳದೆ ಹೋದ್ರೆ ಮಾಡದೆ ಬೈದಿಲ್ಲ ನಾನು ಬೈದಿಲ್ಲ ಬೈದು ಇಲ್ಲ ಗದರ್ಸು ಇಲ್ಲ ಬೈದು ಇಲ್ಲ ಗದರ್ಸು ಇಲ್ಲ ನಿಮ್ಗೆ ಹಂಗ ಅನ್ಕೊಂಡ್ರೆ ನಾನು ಏನ್ ಮಾಡೋಕ್ಕಾಗಲ್ಲ ಹೌದು ಈಗಲೂ ಹಿಂಗೆ ಕೊಡ್ತೀನಿ ಈಗಲೂ ಕೊಡ್ತೀನಿ ಯಾವಾಗಲೂ ಕೊಡ್ತೀನಿ ನಾನು ಅಸೆಂಬ್ಲಿನಲ್ಲಿ ಕುಡ್ತಿರ್ಲಿಲ್ವಾ ಚುನಾವಣಾ ಭಾಷಣ ಮಾಡುವಾಗ ಕುಡ್ತಿರ್ಲಿಲ್ವಾ ಅಭ್ಯಾಸ ಅದು ಅಷ್ಟೇನೆ ಗೊತ್ತಾಯ್ತಲ್ಲ ನಾನು ಯಾಕೆ ಏ ವಿನ ವಿನಯ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಹೇಗೆ ಬಿಜೆಪಿಯವರು ಇಬ್ಬಗೆಯ ನೀತಿಯನ್ನ ಅನುಸರಿಸ್ತಾರೆ ಒಂದೇ ಇಶ್ಯೂಸ್ ಮೇಲೆ ಎರಡು ತರ ಮಾತಾಡ್ತಾರೆ ಅವ್ರ ಪ್ರಣಾಳಿಕೆಯಲ್ಲಿ ಹೇಳಿರ್ತಕ್ಕಂಥದನ್ನೇ ಬದಲಾವಣೆ ಮಾಡಿ ಬೇರೆ ತರ ಹೇಳೋದು ಬಸವರಾಜ ಬೊಮ್ಮಾಯಿ ಏನಂತ ಹೇಳಿದ್ದಾರೆ ಒಂದು ಫಂಕ್ಷನ್ಗೆ ಹೋಗಿ ಬಸವರಾಜ ಏನಂತ ಹೇಳಿದಾರೆ ಹೇಳಿದ್ದಾರೆ ಪ್ರಾಪರ್ಟಿ ಮಗ ನಾನು ಯಾರು ಅತಿಕ್ರಮಣ ಮಾಡ್ಕೊಂಡಿದ್ರೆ ಬಿಡಿಸ್ತೀನಿ ಅಂತ ಹೇಳಿದ್ದಾರೆ ಅಲ್ವಾ ಮತ್ತೆ ಅವ್ರಿಗೆ ನಾವೇನ್ ಮಾಡ್ತಾ ಇದ್ದೋ ನಾವೇನ್ ಮಾಡ್ತಾ ಇದ್ದೋ ಅವ್ರ ಪ್ರಾಪರ್ಟಿ ಇದ್ವಾ ನಾನು ಹೇಳಿದ್ದೀನಿ ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ ನೋಟಿಸ್ ಕೊಟ್ಟಿದ್ರೆ ಒಂದು ವೇಳೆ ಒಂದು ವೇಳೆ ನೋಟಿಸ್ ಕೊಟ್ಟಿದ್ರೆ ವಾಪಸ್ ತಕತ್ತೀವಿ ಒಂದು ವೇಳೆ ವಿಚಾರಣೆ ಇಲ್ಲದೆ ರೆವಿನ್ಯೂ ರೆಕಾರ್ಡ್ ನಲ್ಲಿ ಅವ್ರ ಹೆಸರು ಪ್ರಾಪರ್ಟಿ ಪ್ರಾಪರ್ಟಿ ಏನಾದ್ರು ಅವ್ರ ಹೆಸರಿಗೆ ಬಂದಿದ್ರೆ ಒಕ್ ಬೋರ್ಡ್ ಹೆಸರು ಬಂದಿದ್ರೆ ಅದನ್ನು ರದ್ದು ಮಾಡ್ತೀವಿ ಮತ್ತೆ ಯಾವ ರೈತರನ್ನು ಕೂಡ ಒಕ್ಲೆಲ್ಲ ವಾಸ್ ಕೆಟಗಾರಿಕಲ್ಲಿ ವೆರಿ ವೆರಿ ಕ್ಲಿಯರ್ ಆನ್ ದಿಸ್ ಅಶೋಕ ಹೇಳ್ತಾನೆ ಇವರು ಪಾಪಿಗಳು ಕಾಂಗ್ರೆಸ್ನವರು ಕಾಂಗ್ರೆಸ್ನವರು ಪಾಪಿಗಳು ಈಗ ಯಾರು ಪಾಪ ಕಳೆದ ಚುನಾವಣೆ ಎರಡು ಕಡೆ ಯಾರು ಗೆದ್ದಿದ್ರು ನಂಬರ್ ಒನ್ ಎರಡು ಕಡೆ ಚನ್ನಪಟ್ಟಣದಲ್ಲಿ ಕುಮಾರಸ್ವಾಮಿ ಗೆದ್ದಿದ್ದದ್ದು ಸಿಗ್ಗಾಂವ್ನಲ್ಲಿ ಬಸವರಾಜ ಬೊಮ್ಮಾಯಿ ಗೆದ್ದಿದ್ದದ್ದು ಆಸ್ ಚೀಫ್ ಮಿನಿಸ್ಟರ್ ಇವರು ಪಕ್ಷದ ಅಧ್ಯಕ್ಷನಾಗಿ ಗೆದ್ದಿದ್ದದ್ದು ಎರಡೂ ಕಡೆ ನಾವು ಗೆದ್ದಿದ್ದೀವಿ ಒಂದ್ ಕಡೆ ಇಪ್ಪತ್ತೈದು ಸಾವಿರ ಕುಮಾರಸ್ವಾಮಿ ಕಡೆ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಲೀಡ್ಗಳು ತಗೊಂಡು ಗೆದ್ದಿದ್ದ ಇನ್ನೊಂದು ಕಡೆ ಹದಿಮೂರು ಸಾವಿರ ಚಿಲ್ಡ್ರನ್ ಅಲ್ಲಿ ಗೆದ್ದಿದ್ದೀವಿ ಆಮೇಲೆ ಈ ಬೈ ಎಲೆಕ್ಷನ್